ಚಾಚಿ, ಏನ್ರಿ ಮ್ಯಾಲೆ ಶಿಫ್ಟ್ ಆಗ್ಬಿಟ್ರಲ್ರಿ? ಯಾಕ್ರಿ? ಪಿಕ್ನಿಕ್ ರೀ? ಮ್ಯಾಲ ಪಿಕ್ನಿಕ್ ಏನ್ರಿ? ಏ, ನಿಮ್ದು ಒಲಿ ಚಲೋ ಐತಲ್ರಿ. ಮಳೆ ಬರಾಕತ್ತ ಚಾಚಿ.
ಏ, ಮಳೆ ಅಲ್ಲ ಅದ.
ಹಾಂ, ನೀರೇನ್ರಿ? ಮಳೆ ಒಳಗ ಬಿಸಿ ಬಿಸಿ ರೊಟ್ಟಿ ಎರಡೇ ಹಾಕತ್ತಾವ ಇಲ್ಲಿ ಮ್ಯಾಲೆ. ನೋಡ್ರಿ, ಎಷ್ಟು ರೊಟ್ಟಿ ಮಾಡ್ಯಾರ ಕುತ್ಕೊಂಡ್ರಿ. ಇಲ್ಲಿ ಚಾಟ್ ಐತಿ ನೋಡಿ ಚಾಚಿ, ಚಾಟ್ ಐತಿ. ಒಲಿ ಇತ್ತ ಇಡ್ಬೇಕಾಯ್ತ್ರಿ ನೀವು. ಇರ್ತಾವ್ರಿ, ಎತ್ತಿಡ್ರಿ, ಏನಾಗಲ್ಲ, ತಣ್ಣಗಾಕತ್ರಿ. ಹಗರ್ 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 ಕೆಡೀರಿ. ಹಾಂ, ಅವ್ರು ನೋಡ್ರಿಪ್ಪ ಇಬ್ರು ಮಳೆಯಾಗ ರೊಟ್ಟಿ ಸುಡು ಬರ್ರಿ ಇಲ್ಲಿ, ಪುಪ್ಪನ್ ಬಿಡಿಸಿ ಡ್ಯಾನ್ಸ್ ಮಾಡಾಕತ್ತೀರಲ್ಲ. ಇಲ್ಲಿ ನೋಡ್ರಿ, ಈಗ ರಕ್ಷಾಬಂಧನ್ ಬಂತಲ್ರಿ, ಹಂಗಾಗಿ ಇಲ್ಲಿ ಅಮ್ಮನ ಅಂಗಡಿ ಬಾಜುನ ಇಲ್ಲಿ ರಕ್ಷಾಬಂಧನ ರಾಖಿ ಹಚ್ಚಾರ ಇಲ್ಲಿ ಥರ ಥರದ್ದು.
ನಾನು ತಗೊಂತೇನೆ.
ತಗೊಂತಡಿ. ನೋಡ್ರಿ, ಗದ್ಲನ ಗದ್ಲ ರೀ. ನಾಳೆ ಐತೇನ್ರಿ? ನಾಳೆ ಐತಲ್ಲಮ್ಮ ರಾಖಿ ಹಬ್ಬ? ಹಾಂ ಹಾಂ.
ಮತ್ ನಾನು ತಗೊಂತೇನೆ.
ಹಾಂ.
ನಾನು ತಗೊಂತೇನೆ. ಮಮ್ಮಿ, ನಾ ಮುಂಜಾನೆ ಉಣ್ಬೇಕ ಉಣ್ಬೇಕ ಅಂತ ಹೇಳಿದಂದ್ರ ಹಾಗೆ ಅಲ್ಲ ನನ್ನ ಕೈಯಾಗಿಂತ.
ನೀನು ಅಡುಗೆ ಆಗೋದ್ರಾಗಂದ್ರೆ ಪುಪ್ಪೋರ್ ಮನೆಗೆ ಓಡ್ ಹೋದಿ, ಎಲ್ಲ ತತ್ತಿ ಖಾಲಿ ಆದ್ವು.
ಇಲ್ಲ, ಐತಿಲ್ಲ, ಎಷ್ಟು ಕಂಡು ಮಾಡಿ ನನ್ನ ಸಲುವಾಗಿ ಅದು.
ನಿನ್ ಸಲುವಾಗ ಹಂಗಾರ ತಿನ್ನಂಗಿಲ್ಲ ಏನದನ್ನ?
ನನಗೆ ನೆಗಡಿ ಆಗೈತಿ, ಅದಕ್ಕೆ ಮಮ್ಮಿ ಮಾಡ್ಕೊಟ್ಟಾಳ ಮುಂಜಾನೆ.
ಮ್ಯಾಗಿ ಏನು ರುಚಿ ಬರಾಕತ್ತಿ, ಉಣ್ಣಾಕತ್ತಿದ್ದಿಲ್ಲ ಆಕೆ, ಅದಕ್ಕೆ.
ನಾನು ಮ್ಯಾಗಿ ಮಾಡ್ಕೊಳ್ಳಿಲ್ಲ.
ಅಯ್ಯಯ್ಯ, ಊಟ ಮಾಡುವ ಸುಮ್ಮನೆ.
ಮಕ್ಕಳ ಮುಂದೆ ಮ್ಯಾಗಿ ಮಾಡ್ಕೊಂಡು.
ಏ, ತತ್ತಿನೇ ಇಲ್ಲಲ್ಲ.
ಆದ್ರೆ ಒಂದ ಐತಿ ತಮ್ಮನ ಪಾಲಿಂದ ಅದ.
ಮತ್ ನಾನ?
ನಿಂದೈತಿ ನೋಡಿ ಗಿರಂಡ.
ನಿಮ್ದು.
ಇದು ಇದಕ್ಕೆ ಹಾಕೊಳತ್ತಿ?
ಇದೇ ನೀನು ಕೊಡಾಕತ್ತೀನಿ.
ಅಕ್ಕಿ ನೋಡಿ ಈಗಲೇ ಹೆಂಗ ಅಂದಾಳ ನನಗ.
ಏನಂದ?
ಇನ್ನು ಆಕಿಗೇನೋ ನನಗ ಮತ್ತೆ ಅಂತಂದ್ಲಿಲ್ಲ.
ನಾನು ಸಾಲಿಗೆ ಹೋಗತಿ.
ನನ್ನ ಕಡೆ ರಾಖಿ ಐತಿ.
ನಾಳೆ ರಕ್ಷಾಬಂಧನ ಐತಿ.
ನಾಳೆ ಬ್ಯಾಗ್ ಐತಿ ಮಮ್ಮಿ.
ಶಾಲೆ ಒಳಗನ ಅಲ್ಲಿ ಲೈನ್ ನಿಂದಿರ್ಸಿ ರಾಖಿ ಕಟ್ಟಿಸ್ತಾರ ಅಲ್ಲಿ.
ನಾನು ತಗೊಂಡು ಹೋಗ್ತೇನೆ ಒಂದು ಚಾಕ್ಲೇಟ್ ಮತ್ತೊಂದು ರಾಖಿ.
ಚಾಕ್ಲೇಟ್ ತಿನ್ನಿಸಿ ರಾಖಿ ಕಟ್ಬೇಕು ನೀನು.
ಮಮ್ಮಿ, ಹಸತಿಯಾ?
ಹ್ಞೂ, ಹಸ ಐತಿ ನೋಡು ಎಲ್ಲಾರ್ದು.
ಹಾ ಸಾಸ್.
ಲಗು ನಾಳೆ ಶಾಲೆ ಐತಿ. ಬೆಳಿಗ್ಗೆ ಜಲ್ದಿ ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ಬೇಕು. ಹೆಂಗ್ ಮಾಡ್ತದ ನೋಡದ, ಈಟ ಐತಿ, ಎಷ್ಟು ಚಿನ್ನಾಡಿಗೆ ಕಟ್ತದ. ಹಾಂ, ಇಲ್ಲಿ ನೋಡ್ರಿಪ್ಪ, ಈಗ ಬೆಳಗ್ಗೆ ಎದ್ದು ನಾಷ್ಟಕ್ಕೆ ಏನು ಮಾಡಿದ್ರಪ್ಪ ಅಂದ್ರೆ ಉಪ್ಪಿಟ್ಟು ಮಾಡಿದ್ದೆ ರೀ. ಉಪ್ಪಿಟ್ಟು ಜೋಡಿ ಮೊಸರು ತರಿಸಿದ್ರಿ, ಮೊಸರು ಹಾಕೊಂಡು ತಿಂದಾರ್ರಿ ಈಗ. ಆಮೇಲೆ ಬ್ಯಾಳೆ ಕುದಿಯಕ್ಕೆ ಹಾಕಿದ್ದೆ ರೀ, ಬ್ಯಾಳೆ ಕುದ್ದವು. ಈಗ ಇದನ್ನು ಸಾರು ಮಾಡ್ತೀನಿ ರೀ.
ಇವತ್ತು ಸೋಮವಾರ.
ಹೌದ್ರಿ.
ರಕ್ಷಾಬಂಧನ ಇವತ್ತು.
ಹೌದ್ರಿ, ರಕ್ಷಾಬಂಧನ ರೀ ಇವತ್ತು.
ನಮ್ಮ ಕಡೆಯಲ್ಲಿಂತ ಎಲ್ಲ ಅಣ್ಣ ತಂಗಿಯರಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಹ್ಯಾಪಿ ರಕ್ಷಾಬಂಧನ.
ಹ್ಯಾಪಿ ರಕ್ಷಾಬಂಧನ್.
ಹೌದ್ರಿ.
ನೀನು ಮಾಡತ್ತಿ?
ನಾನು ಹೀರಿಕಾಯಿ ಎಣಗಾಯಿ ಮಾಡಾಕತ್ತೀನಿ ರೀ.
ಹಿರಿಕಾಯಿ ಮಾಡಾಕತ್ತೀವಿ, ಎಣ್ಗಾಯಿ ಮಾಡಾಕತ್ತಿ?
ಹೀರಿಕಾಯಿ ಎಣಗಾಯಿ.
ಎರಡೂ ಮಾಡ್ತಿ ಹೆಂಗೆ?
ಹೀರಿಕಾಯಿ ಒಳಗ ಎಣಗಾಯಿ ಮಾಡೋದ್ರಿ.
ಹಿಂಗೆ ಮಾಡ್ತೇನೆ.
ಇವು ಎಳೆ ಹಿರಿಕಾಯಿ ರೀ ಇವನ್ನ.
ಮತ್ತೆ ಎಣ್ಗಾಯಿ ಅಂದಿ ಈಗ?
ಹಿರಿಕಾಯಿ ಅದಾವ್ರಿ ಇವ, ಆಮೇಲೆ ನಾ ಮಾಡಿದ್ವಿ ಎಣಗಾಯಿ ಹಾಕವ್ರಿ ಅವು.
ಹೌದನ?
ಈಗ ಗಂಡಗಾಯಿ ಅದಾವ್ರಿ ಅವು.
ಏನದಾವ?
ಗಂಡಗಾಯಿ ಅದಾವ್ರಿ ಅವು.
ನಾನು ನಿನಗೆ ಕನ್ಫ್ಯೂಸ್ ಮಾಡಾಕತ್ತೀನಿ, ಉಲ್ಟಾ ನೀನು ನನಗೆ ಕನ್ಫ್ಯೂಸ್ ಮಾಡಾಕತ್ತೀಯನ? ಹ್ಞೂ.
ಇವು ಎಳೆಯವ್ರಿ ಹಿರಿಕಾಯಿ. ಇವನ್ನೆಲ್ಲ ಈ ಥರ ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದು ತೊಳ್ಕೊಂಡು ಇಟ್ಕೊಂಡೀನಿ ರೀ. ನಾಲ್ಕು ಮೂಲೆ ಈ ಥರ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಆಮೇಲೆ ಇದಕ್ಕೆ ಏನೇನು ತೊಗೊಂಡಿನಪ್ಪ ಇಲ್ಲಿ ಮಸಾಲೆ ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಗುರ್ರಾಳ್ ಪುಡಿ ಐತ್ರಿ. ಆಮೇಲೆ ಇಲ್ಲಿ ಶೇಂಗಾ ಚಟ್ನಿ ಐತ್ರಿ. ಇಲ್ಲಿ ಇದು ಕಸ್ತೂರಿ ಮೆಂತಿ ರೀ. ಆಮೇಲೆ ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ ರೀ, ಸ್ವಲ್ಪ ಖಾರ ರೀ, ಆಮೇಲೆ ಧನಿಯಾ ಪೌಡ್ರು, ಸ್ವಲ್ಪ ಜೀರಿಗೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಇಲ್ಲಿ ಹುಣಸೆಹಣ್ಣು ಐತ್ರಿ. ಈಗ ಇದನ್ನು ಅಷ್ಟನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ರೀ.
ನಮ್ಮ ಅವ್ವಾರು ಹೀರೆಕಾಯಿ ಪಲ್ಯ ಸುಮ್ಮನೆ ಮಸ್ತ್ ಮಾಡ್ತಿದ್ರು ಬಿಡ.
ಅಮ್ಮ ಅದ್ರೊಳಗೆ ಹೀರಿಕಾಯಿ ಒಳಗೆ ಮಸಾಲೆ ತುಂಬಿ ಇಡೀ ಹೀರೆಕಾಯಿ ಒಳಗೆ ಇವನ್ನ ಏನೋ ಸಣ್ಣ ಕಟ್ ಮಾಡೇನಿ ರೀ.
ಹ್ಞೂ.
ಹೀರಿಕಾಯಿ ಆಗಲಿ ಹಾಗಲ್ಕಾಯಿ ಆಗಲಿ, ಅವು ಹಾಗಲ್ಕಾಯಿ ಒಳಗಿನ ಎಲ್ಲ ಬೀಜ ತೆಗೆದ್ರಿ ಅಮ್ಮ ಅದ್ರೊಳಗೆ ಮಸಾಲೆ ತುಂಬಿ ಅದಕ್ಕೆ ದಾರ ಕಟ್ಟಿ ಕುಕ್ಕರ್ ಒಳಗೆ ಒಂದು ಸಿಟಿ ಹೊಡ್ಸಕ ಬಿಟ್ಬಿಡ್ತದ್ರಿ ಅಮ್ಮ.
ಹ್ಞೂ.
ಎಷ್ಟು ಮಸ್ತಾಗ ಗೊತ್ತೇನ್ರಿ ಅದು ಪಲ್ಯ.
ಅಮ್ಮ ಅಡುಗೆ ಮಸ್ತ್ ಮಾಡ್ತಿದ್ಲು ಬಿಡ. ನಾ ಕೆಲಸ ಹೋಗ್ಬೇಕಾರೆ ಐತಲ್ಲ, ಎಷ್ಟು ಬರ್ತದೆ ಸುಮ್ಮನೆ ಒಂದು ಬೆಳಿಗ್ಗೆ ಎಷ್ಟು ಗಂಟೆಗೆ ಅಂತ ಹೇಳಿದ್ರೆ 6 ಗಂಟೆನ 7 ಗಂಟೆಗೆ ಅಡುಗೆ ಎಷ್ಟು ಹೇಳ ಇಲ್ಲ ಅಲ್ಲ ಅಂದ್ರೆ 8:30 ಅಂದ್ರೆ ಅಡುಗೆ ರೆಡಿ ಇರ್ತದೆ ನೋಡಿ.
ಹ್ಞೂ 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 ನೋಡ್ರಿ.
ಅದು ಸ್ವಲ್ಪ ಅಡುಗೆ ಅಲ್ಲ, ಒಂದು 2-3 ಥರದ ಕಾಳಿನ ಪಲ್ಯ, ರೊಟ್ಟಿ, ಚಪಾತಿ, ಅನ್ನ, ಸಾರು ಎಲ್ಲ ಮಾಡಿ ಏನು ಕಟ್ಕೊಂಡು ಸೀದಾ.
ಎಲ್ಲರೂ ಮತ್ತು ಊಟ ಮಾಡಿ ಡಬ್ಬಿ ಕಟ್ಕೊಂಡು ಹೋಗ್ತಿದ್ರಲ್ರಿ.
ಹೌದಾ?
ಮತ್ತು ಅಲ್ಲಿ ನಿಮ್ಮ ಜೋಡಿ ಬಂದಾರ ಎಲ್ಲರ್ಗು ಊಟಕ್ಕೆ ತೊಗೊಂಡು ಹೋಗಿದ್ರಿ.
ಹೌದೌದು.
ಅಮ್ಮ 3 ಗಂಟೆಗೆ ಇಲ್ಲ 4 ಗಂಟೆಗೆ ಎದ್ದು ಮಾಡ್ತಿದ್ರಂತ್ರಿ ಎಲ್ಲ ಅಡ್ಗೆನ. ಮತ್ತು ಮನೆಗಿಂದ ಮಾಡ್ಕೊಂಡು ಮತ್ತು ಇದಕ್ಕೆ ಹೋಗ್ಬೇಕತ್ತಲ್ರಿ ಅವ್ರು ಮೀನಕ್ಕೆ. ಈಗ ಸೊಸ್ತೆಯರು ಬಂದ್ಮೇಲೆ ಅಮ್ಮ ಬಿಟ್ಟಾರಿ ಮಾಡೋದು.
ಬಿಟ್ಟಾರಂದ್ರು ನಮ್ಮವ್ವ ಕೆಲಸ ಭಾಳ ಮಾಡ್ತಾರೆ, ಏನು ಮಾಡ್ತಿ.
ನೋಡ್ರಿ, ಇದನ್ನು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನೀರು ಹಾಕೋಬಾರ್ದ್ರಿ. ನಾವೇನು ಹುಣಸೆ ಹಣ್ಣು ನೆನೆ ಇಟ್ಟಿರ್ತೀವಲ್ರಿ, ಅದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇದ್ರೊಳಗೆ ತುಂಬನ್ರಿ. ಬದ್ನಿಕಾಯಿ ಎಣ್ಗಾಯಿ ಭಾಳ ಮಂದಿ ಮಾಡ್ತಾರೆ. ಈ ಹೀರಿಕಾಯಿ ಎಣ್ಗಾಯಿನೂ ಅಷ್ಟೇ ಟೇಸ್ಟ್ ಆಗ್ತೈತೆ ರೀ.
ಈಗೇನು ಎಣ್ಗಾಯಿ ಒಳಗೆ ಮಸಾಲೆ ತುಂಬೋದು ಕಂಪ್ಲೀಟ್ ಆತು.
ಕಂಪ್ಲೀಟ್ ಆತ್ರಿ.
ನೆಕ್ಸ್ಟ್ ಏನೀಗ?
ಆಮೇಲೆ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟೇನಿ ರೀ.
ಹ್ಞೂ.
ಅದಕ್ಕೆ ಸಾಸಿವೆ ಹಾಕೊಂಡ್ರಿ. ಆಮೇಲೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟೀನಿ ರೀ. ಆಮೇಲೆ ಕರಿಬೇವು ತೊಗೊಂಡೇನಿ ರೀ ಒಗ್ಗರಣೆ ಕೊಡೋಕೆ. ಇದ್ರೊಳಗೆ ಹಾಕ್ಬಿಡೋಣ. ಈಗ ಎಣ್ಣೆ ಒಳಗೆ ಚಲೋ ಹೊತ್ನಾಗ ಕೈ ಆಡೋಣ. ಒಂದು 5 ನಿಮಿಷ ಫ್ರೈ ಆಗಕ್ಕೆ ಬಿಟ್ಬಿಡೋಣ.
ಈಗ ಎಣ್ಣೆ ಬಿಸಿ ಆತು, ಆಮ್ಯಾಗ ಉಳ್ಳಾಗಡ್ಡಿನೂ ಫ್ರೈ ಆದು.
ಹಾಂ ರೀ, ಈಗ ಸ್ವಲ್ಪ ಖಾರದ ಪುಡಿ ಹಾಕೊಂಡ್ರಿ ಇದ್ರೊಳಗೆ. ನಾ ಆಗಲೇ ಸ್ವಲ್ಪ ಹಾಕೊಂಡಿದ್ದೆ ರೀ. ನೀವು ಒಣ ಖಾರ ಹಾಕೋಕಿನ್ನ ಹಸಿ ಖಾರ ಹಾಕೊಂಡ್ರೆ ಟೇಸ್ಟ್ ಆಗ್ತೈತೆ ರೀ. ಹಸಿ ಖಾರ ಯೂಸ್ ಮಾಡೋರು ಹಸಿ ಖಾರನೂ ಹಾಕೋಬೋದು ರೀ. ಆಮೇಲೆ ಸ್ವಲ್ಪ ಈ ಥರ ಕೈ ಆಡೋಣ ರೀ. ಇವೇನು ಈಗ ಎಣ್ಗಾಯಿ ಮಾಡಿಟ್ಟಿವಲ್ರಿ ಅವನ್ನ ಒಂದೊಂದು ಹಾಕೊಂಬಿಡೋಣ ರೀ.
ಈಗ ಇವನ್ನ ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಬಿಡಣ್ರಿ.
ಇದಕ್ಕೆ ನೀರು ಹಾಕಬೇಕಾ ಇಲ್ಲ?
ನೀರು ಆಮೇಲೆ ಹಾಕ್ಬೇಕ್ರಿ, ಸ್ವಲ್ಪ ಎಣ್ಣೆ ಒಳಗೆ ಕುದಿಸ್ಬೇಕ್ರಿ ಇವನ್ನ.
ಹ್ಞೂ.
ಕುದಿಸಿದ ಮೇಲೆ ಆಮೇಲೆ ನೀರು ಹಾಕೋಬೇಕ್ರಿ.
ಅಂದ್ರೆ ನೀವು ಮಾಡಾಕತ್ತಿದ್ದೀಗ ಒಣ ಪಲ್ಯ ಏನು ಸಾರು ಟೈಪ್?
ಗಟ್ಟಿ ಪಲ್ಯ ರೀ.
ಗಟ್ಟಿನ ಇದು? ಹಾಂ.
ಅಂದಾಗ ಆಮೇಲೆ ರೊಟ್ಯಾಗನು ತಿನ್ಬೋದು ರೀ, ಒಂದೊಂದು ಹೀರೆಕಾಯಿ ಹಚ್ಕೊಂಡು ಅಷ್ಟು ಟೇಸ್ಟ್ ಆಕತ್ರಿ ಇದು. ಈ ಎಣ್ಗಾಯಿ ಮಾಡಕ್ಕೆ ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ಎಳೆ ಹೀರೆಕಾಯಿ ತೊಗೊಂಡ್ರೆ ಚಲೋ ಅನಿಸ್ತತ್ರಿ. ಯಾಕಂದ್ರೆ ಬಲ್ತದ್ವಾದಂದ್ರೆ ಜಲ್ದಿನ ಕುದಿಯಂಗಿಲ್ಲ ರೀ, ನೀರು ಹಾಕಿ ಹಾಕಿ ಕುದಿಸ್ಕೋಬೇಕಾಕತ್ರಿ. ನೀರು ಹಾಕಿದ್ವು ಅಂದ್ರೆ ಭಾಳಷ್ಟು ಟೇಸ್ಟ್ ಆಗಂಗಿಲ್ಲ ರೀ ಪಲ್ಯ. ಹಾಗಾಗಿ ಇವನ್ನ ಎಳೆ ತೊಗೊಂಡು ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತತ್ರಿ. ಇದನ್ನ ಮಸಾಲೆನ ಈಗ ಇದಕ್ಕೆ ಹಾಕೊಂಡ್ಬಿಡೋಣ. ಈಗ ಇದರ ಪ್ಲೇಟ್ ಮುಚ್ಚಿ ಒಂದು 5-10 ನಿಮಿಷ ಎಣ್ಣೆ ಒಳಗೆ ಕುದ್ಸಕ್ಕೆ ಬಿಟ್ಬಿಡೋಣ ರೀ.
ನೋಡ ಕುದ್ದಾವು ಏನಾಗ್ಯಾವು ಚೆಕ್ ಮಾಡು. ವಾವ್,
ಈ ಥರ ಆಗ್ಯಾವ ನೋಡ್ರಿ ಫ್ರೆಂಡ್ಸ,
ಮಸ್ತ್ ಆಗ್ಯಾವ.
ಚಲೋ ಆಗ್ಯಾವ.
ಹ್ಞೂ, ಏನು ಮುಗಿತಾನೆ ರೆಸಿಪಿ ಇದೆ?
ಇಲ್ರಿ, ಅದು ಸ್ವಲ್ಪ ಬೆಲ್ಲ ಹಾಕೊಂತೀವಿ.
ಹಾಂ, ನೀ ಮಾಡಾಕತ್ತಿದ್ದಿ ಸ್ವೀಟ್ ಏನು ಹೀರಿಕಾಯಿ ಪಲ್ಯ?
ಹೀರಿಕಾಯಿ ಪಲ್ಯ ರೀ.
ಹೀರಿಕಾಯಿ ಪಲ್ಯಕ್ಕೆ ಸ್ವೀಟ್ ಹಾಕ್ಬೇಕೇನ?
ಅಂದ್ರೆ ಸಿಹಿ ಸಿಹಿ ಖಾರ ಖಾರ ಚಲೋ ಆಕತ್ರಿ ಪಲ್ಯ.
ಹ್ಞೂ ಹ್ಞೂ. ಸಾಂಬಾರಿಗೆ ಹಾಕಿರ್ತಾರಲ್ಲ ಬೆಲ್ಲ.
ಇಂಗು ಬೆಲ್ಲ ಹಾಕಿರ್ತಾರೆ.
ಹ್ಞೂ
ನಾವಿಲ್ಲಿ ಇಂಗು ಯೂಸ್ ಮಾಡಂಗಿಲ್ಲ ಅಲ್ರಿ, ಹಿಂಗೆ ಹಾಕೋರು ಹಾಕೋಬೋದ್ರಿ. ಈಗ ಏನು ಮಾಡಂತಂದ್ರೆ ಈಗ ಹಂಗೆ ಕುದಿಸ್ಕೊಂಡೀವಿ ಒಂದು 5 ನಿಮಿಷ ಇಲ್ಲ 10 ನಿಮಿಷ.
ಹ್ಞೂ.
ಈಗ ನೀರು ಹಾಕಿ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ
ಬೆಲ್ಲ ಎಲ್ಲ ಕರಗ್ತೈತಿ, ಎಲ್ಲ ಹೀರಿಕಾಯಿ ಜಕ್ಕೊಂತಾವು.
ಹ್ಞೂ
ರುಚಿ ರುಚಿಯಾಗಿ ಟೇಸ್ಟಿ ಟೇಸ್ಟಿ ಹೀರಿಕಾಯಿ ಎಣ್ಗಾಯಿ ಹೌದಿಲ್ಲ, ಹೀರಿಕಾಯಿ ಎಣ್ಗಾಯಿ ಪಲ್ಯ ರೆಡಿ ಆಕೈತಿ,
ಹ್ಞೂ ಹಾಂ ರೀ.
Ready to eating.
ರೊಟ್ಟೆಗಾದ್ರೂ ಉಣ್ಬೋದು ರೀ, ಚಪಾತಿ ಒಳಗೆ ಉಣ್ಬೋದು, ಅನ್ನದೊಳಗೆ ಉಣ್ಬೋದು. ಅಷ್ಟು ಮಸ್ತ್ ಆಗಿರ್ತದೆ ರೀ ಹೀರಿಕಾಯಿ ಪಲ್ಯ.
ಏನು ಆರಾಮ್ ಕುಂತಿಯಲ್ಲ
ಏನು ಮಾಡ್ಬೇಕ್ರಿಪ್ಪ?
ನೀ? ಕುಂತಿಯಲ್ಲ, ಆ ಕುರ್ಚಿ ಯಾರ್ದು ಹೇಳ?
ಇದ್ರಿ ಪರ್ನಾಪರದ್ರಿ ಇದು.
ಹಾಂ. ಹ್ಞೂ. ಅಂದ್ರೆ
ನಾವು ಈ ಮನೆಗೆ ಬಂದಾಗ ಫಸ್ಟ್ ಈ ಮನೆ ಪೇಂಟ್ ಹಚ್ಬೇಕಂತೇಳಿ ಇದನ್ನ ತೊಗೊಂಬಂದಿವ್ರಿ ನಾವು.
ಹ್ಞೂ
ಆಮೇಲೆ ಅವ್ರು ಏನಂದ್ರಿ, ಇದು ಇಲ್ಲೇ ಇರ್ಲಿ ತಗೋ, ಯಾರ ಮನೆಗೆ ಬರ್ತಿರ್ತಾರ ಹೋಗ್ತಿರ್ತಾರ ಕುಂದ್ರಾಕ, ಇದು ಒಂದು ಇಲ್ಲೇ ಇರ್ಲಿ, ನಮ್ಮ ಮನೆಗೆ ಒಂದು 2-3 ಅದಾವ ಅಂಥೇಳಿ ಇಲ್ಲೇ ಬಿಟ್ಬಿಟ್ಲಾರ ಹಾಕಿದನ್ ಕುರ್ಚಿ.
ಹ್ಞೂ.
ಆಮ್ಯಾಗ ನಾವು ಈ ಮನೆಗೆ ಅಂದ್ರೆ ಇದು ಬಾಡಿಗೆ ಮನೆ, ಹೊಸ ಮನೆಗೆ ಬಂದ ಮ್ಯಾಗ ನಾವು ಏನೆಲ್ಲ ತೊಗೊಂಡೇವು ವಸ್ತು ನಾವು?
ಹೊಸ ಮನೆಗೆ ಬಂದಾಗ ಏನೆಲ್ಲ ತಗೊಂಡಿವಪ್ಪ ಅಂತ ಹೇಳಿದ್ರೆ ಭಾಳ ತಗೊಂಡಿವ್ರಿ ನಾವು. ನಮಗ ಈ ಮನೆಗೆ ಬಂದ್ಮೇಲೆ ಭಾಳ ತಗೊಂಡಿವ್ರಿ. ನಾವೇನಲ್ಲಿ ಜಾಯಿಂಟ್ ಫ್ಯಾಮಿಲಿ ಒಳಗೆ ಇದ್ವಲ್ರಿ, ನಮ್ದು ಅನ್ನೋದು ಒಂದು ಸಾಮಾನು ಏನು ಇದ್ದಿದ್ದಿಲ್ರಿ. ನಾವು ಏನು ತಗೊಂಡಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲೆಲ್ಲ ಅಮ್ಮನ ತಗೊಂತಿದ್ರಿ. ಮನೆಗೆ ಹಿರಿಯರವ್ರಿ, ಮನೆಗೆ ಏನು ಬೇಕು ಏನು ಬೇಡ ಅದ್ರ ಮೇಲೆಲ್ಲ ಅವರ ಇದನ್ನ ಮಾಡ್ತಿದ್ರು, ಅವರ ತೊಗೊಂಬರ್ತಿದ್ರು.
ಹೌದು.
ನಮಗೆ ಮನೆಗೆ ಇಂಥದ್ದು ವಸ್ತು ಬೇಕು ಇಂಥದ್ದಿಲ್ಲ ಅಂತೇಳಿ ನಾವು ಏನು ಯೋಚನೆ ಮಾಡ್ತಿದ್ದಿಲ್ರಿ. ನಮ್ಗೇನ್ರಿ ತಿಂಗಳ ಇಷ್ಟು ರೊಕ್ಕ ಕೊಡ್ಬೇಕಾ ಇಷ್ಟ ಅಂತೇಳಿ ಸುಮ್ಮನೆ ನಾವು ಏನು ಒಟ್ಟು ಜವಾಬ್ದಾರಿ ಇಲ್ದಂಗೆ ಇದ್ದೀವಿ ನಾವು ಅಲ್ಲಿ. ಈಗ ಈ ಹೊಸ ಮನೆಗೆ ಬಂದ್ಮೇಲೆ ನಮಗೆ ಅದನ್ನ ತಗೋಬೇಕು, ಇದು ತಗೋಬೇಕು, ನಮಗೆ ಅದು ಜೀವನಕ್ಕೆ ಅದು ಬೇಕು ಇದು ಬೇಕಂತೇಳಿ ಏನು ಒಟ್ಟು ನಮ್ಮ ಕೈಲಿ ಎಷ್ಟೆಷ್ಟು ಆಗ್ತೈತೆ ತಿಂಗಳ ತಿಂಗಳ ಪೇಮೆಂಟ್ ಬಂದಾಗ ಒಂದೊಂದು ತೊಗೊಂಡಿರೋ ಸಾಮಾನ.
ನಾವು ಈ ಮನೆಗೆ ಬಂದ ಮ್ಯಾಗ ಏನೇನು ತೊಗೊಂಡೇವಂತೀನಿ ತೋರ್ಸಲ್ಲ ಅಂತ ಹೇಳಿದಿ.
ಹಾಂ ರೀ, ಅದ ತೋರ್ಸಕನ ಇಲ್ಲೆಲ್ಲ ಮತ್ತೆ ತೊಗೊಂಬಂದದ್ದು ಇಟ್ಕೊಂಡ್ ತೋರಿಸ್ಬೇಕಲ್ರಿ ಫ್ರೆಂಡ್ಸಿಗೆ.
ಇವೇನು ಏನೋ ತೊಗೊಂಬಂದ್ಬಿಟ್ಟಿಲ್ಲ ನೀನು?
ಅದಕ್ಕೆ ರೀ ಫಸ್ಟ್ ಏನ್ ತಗೊಂಡಿವಿ ಗೊತ್ತೇನ್ರಿ ನಾವು? ಆ ಕುಕ್ಕರ್ ಹೊತ್ಕೊಂಬರ್ತಾನೆ, ಕುಕ್ಕರ್ ತಗೊಂಬ ತೋರ್ಸಾನ.
ಹಾಂ.
ಫಸ್ಟ್ ನಾವು ಕುಕ್ಕರ್ ತಗೊಂಡಿವ್ರಿ. ಕುಕ್ಕರ್ ಸಾರು ಮಾಡಕ ಅನ್ನ ಮಾಡಕ ಬೇಕಂತಂದು ಅರ್ಜೆಂಟ್ ಇತ್ರಿ, ಅದನ್ನ ತಗೊಂಡ್ವಿ. ಅದಾದ್ಮೇಲೆ ನೆಕ್ಸ್ಟ್ ಈ ಮಿಕ್ಸಿ ತಗೊಂಡಿವ್ರಿ ನಾವು.
Next mixie.
Mixie ತಗೊಂಡಾದ್ಮೇಲೆ ಝಳ ಭಾಳ ಆಗಕತ್ಬಿಡ್ತ್ರಿ 2 ತಿಂಗಳ. ಆಮೇಲೆ ಫ್ಯಾನ್ ತಗೊಂಡಿವ್ರಿ ಇದನ್ನ. ಫ್ಯಾನ್ ತಗೊಂಡಿವ್ರಿ. ಆಮೇಲೆ ನೋಡ್ರಿ ಇಲ್ಲಿ
ಇದೇನ ಗಡಿಯಾರ.
ಗಡಿಯಾರ ತಗೊಂಬಂದಿರಿ ಇದನ್ನ.
ಹಾಂ.
ಇದು ಪ್ಯಾಕ್ ಕೂಡ ಓಪನ್ ಮಾಡಿಲ್ರಿ ನಾವು, ಹಂಗ ಇಟ್ಟಿವ್ರಿ. ಯಾಕಂತ ಹೇಳಿದ್ರೆ ಇಲ್ಲಿ ಹಾಕ್ಬೇಕಂದ್ರ ಒಂದು ಗಾಡಿ ಒಳಗೆ ಮಳಿಗೆ ಹೋಗೋಲ್ಲ ರೀ, ಗಾಡಿ ಅಷ್ಟು ಗಟ್ಟಿ ಅದಾವ್ರಿ ಇವು.
ಅದಕ್ಕೆ ಡ್ರಿಲ್ ಹಾಕ್ಸ್ಬೇಕು, ಡ್ರಿಲ್.
ಹಂಗಾಗಿ ಹಾಕ್ಸಿಲ್ರಿ ನಾವು, ಇದನ್ನ ಹಂಗ ತೆಗೆದಿಟ್ಟಿವ್ರಿ. ಇದು ಯಾವಾಗ ಮೂಕ ಬರ್ತೈತಿ ನೋಡನ್ರಿ ಹಾಕಕ್ಕ, ಅಲ್ಲಿವರೆಗೆ ಇದನ್ನ ಹಿಂಗ ಇಡನ್ರಿ. ಆಮೇಲೆ ಇದೊಂದು ಬುಟ್ಟಿ ತಗೊಂಡೆ ನಾನು. ಒಂದು ಅಲ್ಲಿ ಹೊರಗೆ ಇಟ್ಟಿವ್ರಿ, ಆ ಬ್ಯಾರಲ್ ತುಂಬೈತಿ ಇಲ್ಲ ಆದ್ರೆ ಅದನ್ನು ಹೊತ್ಕೊಂಡ್ ತೋರಿಸ್ತಿದ್ದೆ. ಅದೊಂದು ಬ್ಯಾರಲ್ ತಗೊಂಡಿವ್ರಿ. ಆಮೇಲೆ ನೋಡ್ರಿ ಇಲ್ಲಿ ಕಾಯಿಪಲ್ಲೆ ಹಾಕಕ್ಕ ಇವು 4 ಬುಟ್ಟಿ ತಗೊಂಡಿನ್ರಿ. ಇದನ್ನ ತಾಟ್ ಇಡೋ ಸ್ಟ್ಯಾಂಡ್ ಇದು, ಇದನ್ನೊಂದು ತಗೊಂಡೆ. ಇದು ಎಣ್ಣೆ ಕ್ಯಾನ್ ತಗೊಂಡೆ ರೀ. ಆಮೇಲೆ ದೋಸೆ ಮಾಡೋ ತವಾ ತಗೊಂಡೆ. ಆಮೇಲೆ ಮತ್ತೆ ಇಲ್ಲದ ನಾ ಕುಂತೀನಲ್ರಿ ಇವೆರಡು ಚಾಪಿ, ಇವೆರಡು ಚಾಪಿ ತಗೊಂಡಿವ್ರಿ.
ಚಾಪಿ.
ಇಂಥವು 2 ಬೆಡ್ಶೀಟ್ ತಗೊಂಡೆ. ಆಮೇಲೆ ಹೊಸ 2 ತೆಲುಗಿನ ತಗೊಂಡೆ ರೀ. ನಾ 2 ತೆಲುಗಿನ ತೊಗೊಂಬಂದ್ಮೇಲೆ ಮತ್ತೆ ಅಮ್ಮ ಹುಡುಗರು ಸಣ್ಣ ಸಣ್ಣ ಆಗ ಅರಿವಿ ಉಳಿದಿರ್ತಾವಲ್ರಿ, ಅವನ್ನೆಲ್ಲ ಮತ್ತೆ ಕೂಡಿಸಿ 4 ತೆಲುಗಿನ ಹೊಲ್ದು ಕೊಟ್ರಿ ನಮಗೆ. ಆಮೇಲೆ ತಮೇಲೆ ಸಣ್ಣ ಇದನ್ನ ಇಡ್ಲಿ ಪಾತ್ರೆ.
ಬೆಕ್ಕು ಕೊಡ್ಬೇಕು.
ಆಮೇಲೆ ನೋಡ್ರಿ ಈ ಇಡ್ಲಿ ಪಾತ್ರೆನ ತಗೊಂಡೆ ನಾನು. ಇದನ್ನ ಏನ್ ತಗೊಂಡಿವಿ ಏನ್ ಅನ್ನೋದು ಮೊನ್ನೆ ನಾ ಇಡ್ಲಿ ಮಾಡೋ ಮುಂದೆ ಹೇಳಿದ್ದೆ ನಾನು ನಿಮಗೆ, ಗುಲ್ಬರ್ಗದೊಳಗ ತಗೊಂಡಿದ್ದೀವಿ ನಾವು ಅಂತ ಹೇಳಿ. ಹೌದೇನ್ರಿ? ಇದೊಂದು ಇಡ್ಲಿ ಪಾತ್ರೆ ತಗೊಂಡಿನ್ರಿ.
ಅಯ್ಯ, ಜಗಳ ಬಿಡ್ಬೇಡ ಮಮ್ಮಿ.
ಆಮೇಲೆ ಇವು 4 ಇವೆಷ್ಟು 6 ಬಟ್ಲ ಅದಾವ್ರಿ ಇದ್ರಾಗ.
ಶುರ್ಕುಂಬ ಕುಡಿಯಾಕ ಬರ್ತೈತೆ ಅಂತೇಳಿ ಇವು ಸ್ಟೀಲಿನ 6 ಬಟ್ಲ ತೊಗೊಂಡೆ ರೀ.
ಅದ್ರದ್ರಾಗ ಸುರ್ಕೊಂಬ ಕುಡ್ದೇ ಇಲ್ಲ ನಾವು.
ಆ ಶುರ್ಕುಂಬ ಕೂಡ ಪ್ಲಾಸ್ಟಿಕ್ಕಿನ ತೊಗೊಂಬಂದಿರಿ ಕೆಂಪು.
ಆಮ್ಯಾಗ ಇನ್ನೊಂದೇನು ತೊಗೊಂಬಂದಿರಿಪ್ಪ ಅಂತ ಹೇಳಿದ್ರೆ ಅಲ್ಲೈತೆ ನೋಡ್ರಿ ಕಂಪ್ಯೂಟರ್. ಕಂಪ್ಯೂಟರ್ ತೊಗೊಂಬಂದೆ ನಾವು.
ದೊಡ್ಡ ಐಟಮ್ ಅಂದ್ರೆ ಅದು ಒಂದು ತೊಗೊಂಡೆ ನೋಡ್ರಿ ನಾವು, ಅದು ಒಂದು ತೊಗೊಂಡಿರಿ.
ಅದ ಒಂದು.
ಆಮೇಲೆ ಇಷ್ಟೆಲ್ಲ ನಮಗೆ ಬೇಕಾಗಿದ್ದ ಸಾಮಾನು ತೊಗೊಂಡ್ರೆ ನಾನು ತಿಂಗಳ ಏನು ಪೇಮೆಂಟ್ ಬರ್ತೈತಲ್ರಿ ಅದ್ರಾಗ ಸ್ವಲ್ಪ ಸ್ವಲ್ಪ ರೊಕ್ಕ ಉಳಿಸ್ಕೊಂಡು ತಿಂಗಳ ಒಂದೊಂದು ಸಾಮಾನು ಹಿಂಗೆ ತೊಗೊಂತ ಹೋದೆ ನಾನು. ಇಷ್ಟು ಸಾಮಾನು ಆದವು ರೀ. ಇನ್ನೂ ಏನೇನು ಬೇಕು ಇನ್ನೂ ಏನೇನಿಲ್ಲ ಎಲ್ಲ ಒಂದೊಂದು ತೊಗೊಂತ ಹೋದ್ರೆ ಆತು. ಈಗ ಎಷ್ಟೈತೆ ಅಷ್ಟದ್ರಾಗ ನೋಡ್ಕೊಂಡು ಹೋಗೋಣ ಅಂತೇಳಿ ತೊಗೊಂಡಿರಿ. ಇಷ್ಟಂದ್ರೆ ಅರ್ಜೆಂಟ್ ಇದ್ದು ನಮಗೆ, ಹಂಗಾಗಿ ಇಷ್ಟು ತೊಗೊಂಡೆ ನೋಡ್ರಿಪ್ಪ ಮನೆಗೆ.
ಆಮ್ಯಾಗ ನಿನ್ನ ಮದ್ವೆ ಒಳಗಿನ ಸಾಮಾನು ನಾವು ಇನ್ನೂ ಒಂದು ಮುಟ್ಟಿಲ್ಲಲ್ಲ ಅವು.
ಹ್ಞೂ ಹ್ಞೂ ಮದುವೆ ಒಳಗೆ ನನಗೇನು ಕೊಟ್ಟಿದ್ರಲ್ರಿ ಮದುವೆಯಾಗಲ್ಲಿ ಹೆಂಗೆ ಪ್ಯಾಕ್ ಮಾಡಿ ಕೊಟ್ಟಿದ್ರು ಚೀಲನ, ಅಲ್ಲಿಂತ್ರ ತೊಗೊಂಬಂದು ಸೀದಾ ಹೋಗಿ ಮ್ಯಾಲೆ ಇಟ್ಟಿದ್ವು.
ಹ್ಞೂ
ಇವತ್ತಿಗೋರಿಗಾದ್ರೆ ಯಾರು ಅದನ್ನ ಬಿಚ್ಚಿ ನೋಡಿಲ್ಲ, ಏನು ಕೊಟ್ಟಾರ ಸಾಮಾನು ಏನಿಲ್ಲ ಅಂತೇಳಿ. ಯಾಕಂದ್ರೆ ಅದ್ರೊಳಗೆ ಅಮ್ಮ ಒಂದು ಏನು ತಕ್ಕರ್ಲೇ ಇಲ್ರಿ. ಅವ್ರ ಅಮ್ಮ ತೊಗೊಂಡಿದ್ವ ಬಾಂಡೆ ಸಾಮಾನು ಮನ್ಯಾಗ ಭಾಳ ಇದ್ವು ರೀ. ಬ್ಯಾಡವಾ ಅವನ್ನೇನು ತಗೊಳೋದು ಬೇಡ, ಹಂಗೆ ಇಟ್ಬಿಡ್ರಿ ಅಂತಂದು ಹೇಳಿದ್ರಿ. ನಾವು ಅವಾಗ ಎಷ್ಟು 15 16 ವರ್ಷ ಆತಲ್ರಿ.
ಹ್ಞೂ
16 ವರ್ಷ ಮಟನ ನಾನು ಒಟ್ಟು ಅವ್ನು ಉಚ್ಚಿ ನೋಡಿಲ್ಲ, ಅದ್ರೊಳಗಿಂದ ಏನು ಒಂದು ಸಾಮಾನು ತೊಗೊಂಡಿಲ್ರಿ. ಎಲ್ಲ ಹಂಗೆ ಅದಾವ್ರಿ ನೋಡ್ರಿ. ಇಷ್ಟು ಸಾಮಾನು ಅಂತ ತೊಗೊಂಡಿವಿ ನಾವು. ಆ ಮನೆಗೆ
ಮತ್ತೆ ಬೆಕ್ಕು ತಗೊಂಡ್ವಿ.
ಆಮ್ಯಾಗ ಈ ಮನೆಗೆ ಬಂದ ಎಷ್ಟು ತಿಂಗಳಾತೀಗ?
ಈಗ 9-10 ತಿಂಗಳು ಆತ್ರಿ ನಾವು ಮನೆ.
9-10 ತಿಂಗಳದೊಳಗೆ ನಾವು ನೋಡ್ರಿ ಏನೆಲ್ಲ ತೊಗೊಂಡೇವು ಅಂಥೇಳಿ ನಿಮ್ಮ ಮುಂದೆ ಐತಿ, ಇದೆಲ್ಲ ನೋಡ್ಬೋದು ನೀವು.
ಹ್ಞೂ ಆಮೇಲೆ ಒಂದು ಕಸ್ಮಾರ್ಗಿ ತೊಗೊಂಡಿವಿ.
ಆಮ್ಯಾಗ ಬಂಗಾರ ಬೆಳೆ ತೊಗೊಂಡಿಲ್ಲ ನಾವು.
ಇಲ್ಲ ರೀ, ಬಂಗಾರ ಬೆಳ್ಳಿ ತಗೊಳ್ಳೋಷ್ಟಿಂದ ನಾವು ಬೆಳ್ದಿಲ್ರಿ.
ಈಗ ಕಂಪ್ಯೂಟರ್ ತಗೊಂಡ್ವಿ.
ಅದ ಈ ಕಂಪ್ಯೂಟರ್ ತೊಗೊಂಡ್ವಿ ಒಂದ ರೀ. ಆಮೇಲೆ ಎರಡು ಛತ್ರಿ ತೊಗೊಂಡಿವ್ರಿ,
ಅದ ಬಂಗಾರ ಬೆಳ್ಳಿ ಅಂತ.
ಹ್ಞೂ ಹ್ಞೂ
ಎರಡು ಛತ್ರಿ ತೊಗೊಂಡಿವ್ರಿ. ಅಲ್ಲದಲ್ರಿ ಮೊನ್ನೆ ಒಂದು ಹೊಸ ಕಸ್ಮಾರ್ಗಿ ತೊಗೊಂಡಿವ್ರಿ. ಒಟ್ಟು ಫಸ್ಟ್ ಜೀವನಕ್ಕೆ ಏನು ಬೇಕಂತ ತೊಗೊಂಡಿವ್ರಿ. ಆಮೇಲೆ ಮತ್ತೆ ಬಂಗಾರ ಬೆಳ್ಳಿ ಮತ್ತು ದೇವ್ರ ಆಶೀರ್ವಾದ ಇತ್ತಂದ್ರೆ ಮತ್ತೆ ತೊಗೊಳಣಂತ್ರಿ ಮುಂದೆ. ಇಷ್ಟಂತ್ರ ಈಗ ನಮ್ಗೆ ಅರ್ಜೆಂಟ್ ಇದ್ವು, ಹೌದಿಲ್ರಿ?
ಹ್ಞೂ
ಫ್ಯಾನ್ ಅರ್ಜೆಂಟ್ ಇತ್ತು, ಕುಕ್ಕರ್ ಅರ್ಜೆಂಟ್ ಇತ್ತು, ಎಲ್ಲ ಅರ್ಜೆಂಟ್ ಇದ್ವು ತೊಗೊಂಡ್ವಿ. ಅರ್ಜೆಂಟ್ ಅರ್ಜೆಂಟ್ ಸಾಮಾನು ಏನು ಅನ್ನೋದು ಆತ್ರಿ. ಇಷ್ಟ ನೋಡ್ರಿಪ್ಪ ತೊಗೊಂಡಿದ್ದು ನಾವು ಗಳಿಸಿದ್ದಂದ್ರೆ ಆಸ್ತಿ ಇಷ್ಟ.
ಹ್ಞೂ ಅಂದ್ರೆ ಇವತ್ತು ನಾವು ಇಷ್ಟೆಲ್ಲ ಖರೀದಿ ಮಾಡೇವನ ಹೊಸ ಮನೆಗೆ ಬಂದ್ಮ್ಯಾಗ.
ಹೊಸ ಮನೆ ಬಂದು ಇಷ್ಟು ಖರೀದಿ ಮಾಡೀವ್ರಿ ನಾವು.
ಹ್ಞೂ ಅಂದ್ರೆ ಇಷ್ಟೆಲ್ಲ ಜೀವನಕ್ಕೆ ಬೇಕಾ ಬೇಕಾ ಇವು.
ಹ್ಞೂ ಹ್ಞೂ
ಇಷ್ಟೆಲ್ಲ ಬೇಕಂದ್ರೂ ಗಾಡಿ ಮ್ಯಾಗ ಹಾಕುವಂಥವು ಐಟಮ್ ನಾವು ಏನು ತೊಂಬಂದಿಲ್ಲ ಇನ್ನೂ ಮಟ್ಟ. ತೊಂಬಂದೇವಪ್ಪ ಅಂದ್ರೆ ಒಂದೇ ಐಟಮ್ ಏನಂದ್ರೆ ಗಡಿಯಾರ ಅಷ್ಟು ತೊಗೊಂಬಂದೆ ನಾವು.
ಗಡಿಯಾರ ಅಷ್ಟು ತೊಗೊಂಡಿವಿ.
ಅದು ಇನ್ನೂ ಮಟ್ಟ ಹಾಕೇ ಇಲ್ಲ, ಗಾಡ್ಯಾಗ ಹೋಲ್ ಹಾಕಿ.
ಹ್ಞೂ ಆಮೇಲೆ ಈಗೇನ ಅರ್ಶಿನ ಪುಡಿ, ಖಾರ, ಉಪ್ಪು ಹಾಕಿಟ್ಟು ನೋಡ್ರಿ ನಾ ಡಬ್ಬಿ ಸಣ್ಣ ಸಣ್ಣವ್ರಿ ಅವು ನಾನು ಅಡುಗೆ ಮಾಡೋ ಮುಂದೆ ಹಿಂದೆ ಕಾಣ್ತಿರ್ತಾವ್ರಿ ಅವು ಖಾರ ಡಬ್ಬಿ ಅವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅವು ಈ ಮನೆಗೆ ಬಂದ ಕುಳಿಗಂದ್ರೆ ನಮ್ಗೆ ಸಬ್ಸ್ಕ್ರೈಬರ್ ತೊಗೊಂಡ್ ಕೊಟ್ಟಿದ್ರಿ ಡಬ್ಬಿನ.
ಹೌದು
ಅವಾಗೇನ ಹಿಂಗೆ ಪಾಕೆಟ್ ಒಳಗೆ ಇಟ್ಟಿದ್ದೆ ರೀ ನಾವು ಅಷ್ಟು. ಅವ್ರು ಯಾವಾಗಪ್ಪ ಅಂದ್ರೆ ದಸರಾ ಹಬ್ಬದಾಗ ನಮ್ಮ ಮನೆಗೆ ಅಡುಗೆ ಮಾಡ್ಕೊಂಬಂದ್ರಲ್ರಿ, ಅವಾಗ ಬರೋ ಮುಂದೆ ಅವನು ತೊಗೊಂಬಂದಿದ್ರಿ ಅವ್ರು.
ಹೌದು.
ಮತ್ತೊಂದು ಸಣ್ಣ ಡಬ್ಬಿನ ಅವ್ರು ಇಲ್ಲೇ ಬಿಟ್ಟು ಹೋದ್ರಿ, ನಮ್ಮ ಸ್ಟೀಲಿನ ಡಬ್ಬಿ ಇಲ್ಲೇ ಇಟ್ಕೊಂಡ್ಬಿಟ್ರಿ ನೀವು ಅಂಥೇಳಿ ಅವನ್ ತೊಗೊಂಬಂದು ಕೊಟ್ರಿ ಅವ್ರು. ಇಷ್ಟೆಲ್ಲ ಆತು ನೋಡ್ರಿ ಈಗ.
ಸೊ ನೋಡಿದ್ರಲ್ರಿ ಫ್ರೆಂಡ್ಸ, ನಾವು ಈ ಮನೆಗೆ ಬಂದು ಏನೆಲ್ಲ ಗಳಿಸಿವಿ ಅನ್ನೋದು, ಏನೋ ಒಂದು ರೊಕ್ಕ ಅಲ್ರಿ, ಒಂದು ಬಂಗಾರ ಅಲ್ಲ, ಒಂದು ಬೆಳ್ಳಿ ಏನು ಗಳಿಸಿಲ್ಲ ರೀಪ್ಪ ನಾವು. ನಾವು ಈ ಮನೆಗೆ ಬಂದಮೇಲೆ ಎಲ್ಲ ನಮ್ಗೆ ಹೊಟ್ಟೆಗೆ ಬಟ್ಟೆಗೆ ಎಲ್ಲ ಕರೆಕ್ಟನ ಐತ್ರಿ. ಆಮೇಲೆ ಅದು ಏನು ತೊಗೊಂಡಿವಿ ಸಾಮಾನು ಅನ್ನೋದು ನಿಮ್ಮ ಎದುರಿಗೆಲ್ಲನೂ ತೋರ್ಸಿವ್ರಿ ನಾವು. ತಿಂಗಳ ಸಂಬಳದೊಳಗೆ ಒಂದೊಂದು ಒಂದೊಂದು ಸಾಮಾನು ತೊಗೊಂಡು ಮನೆಗೆ ಏನೆಲ್ಲ ಯೂಸ್ ಆಗೋವಿದ್ವಲ್ಲ ಈಗ ಸದ್ಯ, ಹಾಗಾಗಿ ಅವನ್ನೆಲ್ಲ ತೊಗೊಂಡಿವ್ರಿ. ನಾವು ಇನ್ನೂ ಬಂಗಾರ ಬೆಳ್ಳಿ ತೊಗೊಳ್ಳೋವಷ್ಟು ಇನ್ನೂ ನಾವು ಅಷ್ಟು ಬೆಳೆದಿಲ್ಲ ರೀ. ಈಗ ಸದ್ಯದ ಮಟ್ಟಿಗೆ ನಮ್ಮ ಹೊಟ್ಟಿಗೆ ಮನೆ ಬಾಡಿಗೆ ಕೊಟ್ಕೊಂಡು ನಡ್ಸ್ಕೊಂಡು ಹೋಗುವಂಥ ಶಕ್ತಿನ ಆ ದೇವ್ರು ಕೊಟ್ಟನ್ರಿ ನಿಮ್ಮ ಆಶೀರ್ವಾದದಿಂತ್ರ. ಇನ್ನೂ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಇನ್ನೂ ನಮ್ಮ ಮೇಲೆ ಹಿಂಗೆ ಇರಲಿ. ನಮ್ಗೆ ಸದಾ ನೀವು ಹಾರೈಸ್ರಿ ಅಂತ ಕೇಳ್ಕೊತ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.